ಇಂಟರ್ನೆಟ್ ಐನುತಾಚ್ಪ ಚಾನಲ್ಲದ ಟಿವಿ ಸೇವೆలను ಉಲಪಡೆಯಿನ ಜಿಯೋ ಏರ್ ಫೈಬರ್ ಒಂಜಿ ಸೇವೆಡ್ ಪತ್ತು ಪ್ರಯೋಜನಲು ಪನ್ಪಿನ ಘೋಷವಾಕ್ಯಡ್ ತೊಕ್ಕೊಟ್ಟು ಓವರ್ ಬ್ರಿಡ್ಜ್ the ಜಿಯೋ ಪಾಯಿಂಟ್ ಶುಕ್ರವಾರ ಕಾಂಡೆ ಉದಿಪನಾತಂಡು. ತೊಕ್ಕೊಟ್ಟು ಸಿಸಿಎನ್ ಕೇಬಲ್ ಚಾಲದ ಕೊಲ್ಯ ಕೇಬಲ್ ಸಂಸ್ಥೆದ ವಸಂತ್ ಕೆಎನ್ ತುಡರ್ ಬೆಳಗಾದ್ ಜಿಯೋ ಏರ್ ಫೈಬರ್ ಸೇವೆನು ಉದಿಪನ ಮಲ್ತೆರ್. ಜಿಯೋ ಸಂಸ್ಥೆದ ದಕ್ಷಿಣ ಕನ್ನಡ ಜಿಲ್ಲೆದ ಹಿರಿಯ ಪ್ರಬಂಧಕರು ಹರೀಶ್ ಪಾಟಾಳಿ ಬೊಕ್ಕ ತೊಕ್ಕೊಟ್ಟು ಸಿಸಿಎನ್ ಕೇಬಲ್ ಜಾಲದ ಮಾಜಿ ಆಡಳಿತ ನಿರ್ದೇಶಕರು ಗಣೇಶ್ ಕೆಎನ್ ಕೇಕ್ ಕತ್ತೆರ್ದು ಜಿಯೋ ಏರ್ ಫೈಬರ್ದ ಬಿಡುಗಡೆಗೆ ಸಂಭ್ರಮದ ಚಾಲನೆ ಕೊರಿಯರು. ಈ ಪೊರ್ತು ಪಾತೆರ್ನ ಜಿಯೋ ಸಂಸ್ಥೆದ ದಕ್ಷಿಣ ಕನ್ನಡ ಜಿಲ್ಲಾ ಹಿರಿಯ ಪ್ರಬಂಧಕರು ಹರೀಶ್ ಪಾಟಾಳಿ, ಜಿಯೋ ಏರ್ ಫೈಬರ್ ಸೇವೆಡ್ ಇಲ್ಲಡೆ ಕಚೇರ್ಲೆಗ್ ಪಾಡಾಂಡ ಒವ್ವೆ ಕೇಬಲ್ಲದ ಅಗತ್ಯ ಇಜ್ಜಿ. ಆಂಟನ ಮೂಲಕ ದಿಂಜ ವೇಗದ ಇಂಟರ್ನೆಟ್ ಸೇವೆ, ಐನುತಾಚ್ಪ ಟಿವಿ ಚಾನೆಲ್ದ ಸೇವೆ ಬೊಕ್ಕ ಬೇತೆ ಬೇತೆ ಪ್ರಯೋಜನಗಳನ್ನು ಗ್ರಾಹಕರು ಪಡೆಯಲಿ ಪಂಡ ತೆರಿಪಾಯರು.
ಜಿಯೋ ಫೈಬರ್, ಜಿಯೋ ಏರ್ ಫೈಬರ್ ನಮ್ಮ ಉಳ್ಳಾಲಕ್ಕೆ ಇವತ್ತು ನಾವು ಲಾಂಚ್ ಮಾಡ್ತಾ ಇದ್ದೇವೆ. ಇದೊಂದು ಉಳ್ಳಾಲ ಜನತೆಗೆ ಅತ್ಯಂತ ಸಂತೋಷವಾದಂಥ ವಿಷಯ. ಯಾಕಂದರೆ ದಕ್ಷಿಣ ಕನ್ನಡದಲ್ಲಿ ಇದೀಗ ಒಂಬತ್ತನೇ ಜೆ ಪಿ ಅಂದರೆ ಜಿಯೋ ಪಾಯಿಂಟಲ್ಲಿ ನಾವು ಈಗ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಈ ದಿನವೇ ನಾವು ಪುತ್ತೂರು ಮತ್ತು ಉಳ್ಳಾಲದಲ್ಲಿ ಎರಡು ಕಡೆಗಳಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಈ ಏರ್ ಫೈಬರ್ ಏರ್ ಫೈಬರ್ ಜನತೆಗೆ ಏನು ಉಪಯೋಗ ಅಂದರೆ, ಇದು ಈಗ ಅತ್ಯಂತವಾಗಿ ವೇಗವಾಗಿ ಹೋಗ್ತಾ ಇರುವಂಥ ಈ ಇಂಟರ್ನೆಟ್ ಜಗತ್ತಿನಲ್ಲಿ ನಮಗೆ ಎಲ್ಲರಿಗೂ ಇಂಟರ್ನೆಟ್ ಬೇಕು. ಹಾಗಾಗಿ ನಾವು ನಮ್ಮ ಜಿಯೋ ಕಂಪನಿಯು ಏರ್ ಫೈಬರ್ ಅನ್ನೋದನ್ನು ಇವತ್ತು ಲಾಂಚ್ ಮಾಡ್ತಾ ಇದೆ. ಏರ್ ಫೈಬರಲ್ಲಿ ಮುಖ್ಯವಾಗಿ ಏನು ಸಿಗ್ತದೆ ಅಂದರೆ, ಇವಾಗ ಏರ್ ಫೈಬರ್ದು ವಿಶೇಷತೆ ಏನಂದರೆ, ಹೊರಗಿಂದ ವಯರನ್ನು ಎಳೆಯುವಂಥ ಅವಶ್ಯಕತೆ ಇಲ್ಲ. ಒಳಗೆ ಆ್ಯಂಟನಕ್ಕೆ ಇದನ್ನು ಕನೆಕ್ಟ್ ಮಾಡಿ ನಾವು ಇಂಟರ್ನೆಟನ್ನು ಮನೆಗೆ ಒದಗಿಸ್ತೇವೆ. ಇದರಲ್ಲಿ ಕಾ ಕೇವಲ ಇಂಟರ್ನೆಟ್ ಅಲ್ಲ, ಇಂಟರ್ನೆಟ್ ಮೂಲ ಮತ್ತು ಐನೂರ ಅರವತ್ತು ಟಿ ವಿ ಚಾನೆಲ್ಗಳನ್ನು ಒದಗಿಸ್ತಾ ಇದ್ದೇವೆ. ಅದೇ ರೀತಿ ಒ ಟಿ ಟಿ ಚಾನಲ್ಸ್ ಸಹ ಇದರಲ್ಲಿ ದೊರೆಯುತ್ತದೆ. ಇದು ಅತ್ಯುತ್ತಮವಾದಂಥ ಸೇವೆ. ಇದು ಐನೂರ ತೊಂಬತ್ತೊಂಬತ್ತಕ್ಕೆ ನಮಗೆ ಐನೂರ ಅರವತ್ತು ಚಾನಲ್ಸ್ ಪ್ಲಸ್ ಇಂಟರ್ನೆಟ್ ಕೊಡ್ತಾ ಇದ್ದೇವೆ, ಪ್ಲಸ್ ಜಿ ಎಸ್ ಟಿ ಇದೆ ಅದಕ್ಕೆ. ಅದನ್ನು ಸೇರಿ ಏಳ್ನೂರ ಆರು ರೂಪಾಯಿಗೆ ಕಸ್ಟಮರಿಗೆ ಇದು ಒದಗಿಸ್ತಾ ಇದ್ದೇವೆ. ಆರು ತಿಂಗಳಿಗೆ ಆರು ತಿಂಗಳ ಸೇವೆಯನ್ನು ಐದು ಸಾವಿರದ ಇನ್ನೂರ ನಲವತ್ತು ರೂಪಾಯಿಗೆ ನಾವು ಒದಗಿಸ್ತಾ ಇದ್ದೇವೆ. ಈ ಸೇವೆಯನ್ನು ನೀವೆಲ್ಲರೂ ಸದುಪಯೋಗಗೊಳಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಲೋಕಲ್ ಚಾನೆಲ್ಸ್ ಬರಲ್ಲ ಇದರಲ್ಲಿ, ಅದರಲ್ಲಿ ಯೂಟ್ಯೂಬ್ ಮುಖಾಂತರ ಮಾಡ್ಬೋದು. ಯೂಟ್ಯೂಬಿಗೆ ಹೋಗಿ ಲೋಕಲ್ ಚಾನಲ್ಸನ್ನು ತಗೊಳ್ಬೋದು.
ಜಿಯೋ ಏರ್ ಫೈಬರ್ ಬೊಕ್ಕ ಜಿಯೋ ಫೈಬರ್ ಇಂಚ ರಡ್ಡು ರೀತಿದ ಸೇವೆಲೆನ್ ತಂಕ್ಲು ಒದಗಾವ. ಅವೆತ ಒಟ್ಟಿಗೆ ಪ್ರಾದೇಶಿಕ ಚಾನೆಲ್ ಎಲ್ಲ ಆಪ್ ಮುಖಾಂತರ ಕೊರಿಯರೆ ತಯಾರ್ಲೆನು ಮಲ್ತೊಂದುಲ್ಲ ಪಂಡದು ಗಣೇಶ್ ಕೆಎನ್ ತೆರಿಪಾಯರು.
ಜಿಯೋ ಹೇರ್ ಫೈಬರ್ ಮತ್ತು ಜಿಯೋ ಫೈಬರ್ ಅಂತ ಎರಡು ಕಡೆ ಎರಡು ಕಾನ್ಸೆಪ್ಟ್ ಇದ್ದು ಅವರದ್ದು ಇದುಂಟು. ಜಿಯೋ ಏರ್ ಫೈಬರ್ ಅಂದರೆ ಇದರಲ್ಲಿ ಕೇಬಲ್ ಎಳೆಯುವಂಥ ಅವಶ್ಯಕತೆ ಇಲ್ಲ. ಜಿಯೋ ಫೈಬರ್ ಅಂದರೆ ಅದರಲ್ಲಿ ಕೇಬಲ್ ಎಳೆದು ಕನೆಕ್ಷನ್ ಮಾಡಲಿಕ್ಕೆ ಎರಡು ನಮ್ ಎರಡು ಎಫ್ ಎಸ್ ಸಿ ನಮಗೆ ಸ್ಯಾಂಕ್ಷನ್ ಆಗಿದೆ. ನನ್ನ ಲೆಕ್ಕದಲ್ಲಿ ಈ ತಿಂಗಳ ಎಂಡಲ್ಲಿ ನಾವು ಅದರದ್ದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಇದು ಜಿಯೋ ಫೈಬರನ್ನು ಸ್ವಲ್ಪ ಸ್ವಲ್ಪ ಹೈಫೈ ಏರಿಯಾ, ಸ್ವಲ್ಪ ಕಸ್ಟಮರಿಗೆ ನಾವು ಇಲ್ಲಿ ಎನ್ಕ್ವೈರಿ ಉಂಟು ತುಂಬ ನಮಗೆ. ಹಾಗೆ ಸೊ ಇದನ್ನು ಕೂಡ ನಾವು ಕೇಬಲ್ ಫೀಲ್ಡಲ್ಲಿ ಹತ್ತು ಮೂವತ್ತು ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೇವೆ. ಮತ್ತು ಇದನ್ನು ಕೂಡ ಅದರೊಟ್ಟಿಗೆ ನಾವು ಜಿಯೋ ಕಂಪನಿಯೊಟ್ಟಿಗೆ ಸೇರಿ ಇದನ್ನು ಕೂಡ ಸ್ವಲ್ಪ ಮುಂದ್ಕೊಂಡು ಹೋಗುವ, ಯಾರಿಗೆ ಯಾರಿಗೆ ಜಿಯೋ ಬೇಕು ಅವರಿಗೆ ಇದನ್ನು ಕನೆಕ್ಟ್ ಮಾಡುವ ಅಂತ ನಮ್ಮ ಅಭಿಪ್ರಾಯದಿಂದ. ಮತ್ತು ಲೋಕಲ್ ಚಾನಲ್ಸನ್ನು ಕೂಡ ಆ್ಯಪಿನ ಮುಖಾಂತರ ನಾವು ಇದನ್ನು ಒದಗಿಸುವಂಥ, ಮುಂದಿನ ದಿನಗಳಲ್ಲಿ ಆ್ಯಪಿನ ಮುಖಾಂತರ ಆ ಲೋಕಲ್ ಚಾನಲ್ಸ್ ಎಲ್ಲ ಲೋಕಲ್ ಚಾನಲ್ ಒದಗಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಉಳ್ಳಾಲದ ಎಲ್ಲ ಜನಗಳು ಇದಕ್ಕೆ ಸಹಕರಿಸಬೇಕಾಗಿ ನಾನು ಈ ಮೂಲಕ ಕೇಳಿಕೊಳ್ತೇನೆ. ಎಲ್ಲ ಕೇಬಲ್ ಆಪರೇಟರ್ಸ್ ಇದ್ದಾರೆ, ಒಂದು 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 ನಮ್ಮ ಇದರಲ್ಲಿ ಒಂದು ನಲವತ್ತು ಜನ ಇದ್ದಾರೆ ಕೇಬಲ್ ಆಪರೇಟರ್ಸ್. ಮತ್ತು ಕೆಲವು ಏರಿಯಾಗೆ ಇದು ಅಂದರೆ ಅವರು ಕೆ ಚೆಕ್ ಮಾಡಿದ್ದಾರೆ ಯಾವ ಏರಿಯಾದಲ್ಲಿ ಫೈವ್ ಜಿ ಕರೆಕ್ಟಾಗಿ ಬರ್ತದೆ ಆ ಏರಿಯಾದಲ್ಲಿ ಮಾತ್ರ ನಮಗೆ ಇದನ್ನು ಇನ್ಸ್ಟಾಲ್ ಮಾಡಲಿಕ್ಕೆ ಆಗ್ತದೆ. ಸಾಧಾರಣ ಇಲ್ಲಿಂದ ನಮ್ಮದು ಒಂದು ಉಳ್ಳಾಲ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಫೈವ್ ಜಿ ಎಲ್ಲ ಕಡೆಯಲ್ಲಿ ಬರ್ತಾ ಉಂಟು ಅಂತ ಹೇಳಿದ್ದಾರೆ ಈಗ. ಮತ್ತು ನಮಗೆ ಆ್ಯಪ್ ಎಲ್ಲ ಕೊಡ್ತಾರೆ ಅದಕ್ಕೆ ಚೆಕ್ ಟೆಸ್ಟ್ ಮಾಡಲಿಕ್ಕೆ. ಎಲ್ಲಿ ಕರೆಕ್ಟ್ ಅವ್ರದ್ದು ಸಿಗ್ನಲ್ ಬರ್ತದೆ ಅಲ್ಲಿಂದ ನಮಗೆ ಇದನ್ನು ಇನ್ಸ್ಟಾಲ್ ಮಾಡಲಿಕ್ಕೆ ಆಗ್ತದೆ.
ಸಿಸಿಎನ್ ಕೇಬಲ್ ಜಾಲ ಸಂಸ್ಥೆದ ಪ್ರಕಾಶ್ ಡಿಸೋಜಾ, ಪ್ರಶಾಂತ್ ಶೆಟ್ಟಿ, ಜಿಯೋ ಪಾಲುದಾರರು ಆರ್ಕೆ ಎಂಟರ್ಪ್ರೈಸಸ್ ಸಂಸ್ಥೆದ ರಾಜೇಶ್, ಜಿಯೋ ಪಾಯಿಂಟ್ ಪ್ರಬಂಧಕರು ಹುಸೇನ್, ಸಹಾಯಕ ಪ್ರಬಂಧಕರು ಕಾರ್ತಿಕ್ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಜಿಯೋ ಪಾಯಿಂಟ್ the Kudla ವಿಭಾಗದ ಪ್ರಬಂಧಕರು ಮಹೇಶ್ ಸಭೆ ನಿತ್ಕೊಂಡು ದಕ್ಷಿಣ ಕನ್ನಡ ಜಿಲ್ಲೆಡು ಜಿಯೋ ಏರ್ ಫೈಬರ್ ಸೇವೆಯನ್ನು ಒದಗಾವನ ವರ್ಂಬ ಜಿಯೋ ಪಾಯಿಂಟುಲು ಈತನೆಂಗನೆ ಉದಿಪನ ಆದಿತ್ತದು. ಉಳ್ಳಾಲ ಬೊಕ್ಕ ಪುತ್ತೂರುಡು ರಡ್ಡು ಕೇಂದ್ರಲು ಶುಕ್ರವಾರ ಉದಿಪನಾಡು. ದುಂಬಗ್ ಮೂಡಬಿದ್ರೆ, ಬೆಳ್ತಂಗಡಿ, ಮಂಚಿಡು ಜಿಯೋ ಪಾಯಿಂಟುಲು ಉದಿಪನಾಯರೆ ಉಂಡು ಪಂಡ ತೆರಿಪಾಯರು.
ಸೊ ಇವತ್ತು ಜಿಯೋ ಉಳ್ಳಾಲ ಏರಿಯಾದಲ್ಲಿ ಜಿಯೋ ಏರ್ ಫೈಬರ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದಕ್ಕಾಗಿ ನಮ್ಮ ಜಿಯೋ ದಕ್ಷಿಣ ಕನ್ನಡದ ಅಧಿಕಾರಿಯಾಗಿರುವ ಹರೀಶ್ ಅವರು ಉಪಸ್ಥಿತ ಇದ್ದಾರೆ. ಅವರಿಗೆ ನಾವು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ತೊಕ್ಕೊಟ್ಟು ಏರಿಯಾದ ಉದಯ್ ಅವರು, So
Ganesh.
Ganesh.
Ganesh ಅವರು, ಸೊ ಅವರು ಆಲ್ರೆಡಿ ಇಲ್ಲಿ L C O cable operator ಆಗಿದ್ದು, ಸೊ ಹಲವು ವರ್ಷಗಳಿಂದ ಇಲ್ಲೇ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ನಮ್ಮ ಈ ಉಳ್ಳಾಲದ ಏರ್ ಫೈಬರನ್ನು ಇಲ್ಲಿಂದ ಮುಂದೆ ಸಾ ಮುಂದೆ ಇವರೇ ಸರ್ವಿಸ್ ಮಾಡಲಿಕ್ಕೆ ಇದ್ದಾರೆ. ಸೊ ಅವರಿಗೆ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಎಂಪ್ಲಾಯಿಗಳು ಹಾಗೂ ನಮ್ಮ ಇಲ್ಲಿಯ ಮೀಡಿಯಾದವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.